ಅವನು ಆರಂಭದಲ್ಲಿ ಹೇಳಬೇಕಾದ್ರೆ ಮುಸಲ್ಮಾನರು ಪ್ರತಿಭಟಿಸೋದು ತನ್ನಲ್ಲಿರುವಂತ ವ್ಯವಸ್ಥೆಯ ಕಾರಣಕ್ಕೋಸ್ಕರ ಅಂತ ಹೇಳ್ತಾನೆ. ಕೊನೆಗೆ ತನ್ನ ದೇಶದಲ್ಲಿ ಆದಾಗ ಮಾತ್ರ ಅಂತವ್ರನ್ನ ನಾನು ಮಟ್ಟ ಹಾಕಬೇಕು ಅಂತ ಮಹಾತಿರ್ ಮೊಹಮ್ಮದ್ ಮಾತನಾಡ್ತಾನೆ. ಅದೇ ಮಾತುಗಳ ಆರಂಭಿಕ ವಾಕ್ಯಗಳನ್ನ ಪಿ ಚಿದಂಬರಂ ಹೇಳ್ತಾರೆ. ಯಾಕೆ ಅಂತಂದ್ರೆ ಇವರಿಗೊಂದು ಹಠ ಇದೆ, ಹೇಗಾದ್ರೂ ಮಾಡಿ ಜಗತ್ತಿನಾದ್ಯಂತ ಇರುವಂತ ಈ ಇಸ್ಲಾಮಿಕ್ ಟೆರರಿಸಂ ಅನ್ನುವಂತ ಈ ಹಣೆಪಟ್ಟಿಯನ್ನ ಅವರಿಂದ ತೆಗಿಬೇಕು ಅಂತ. ತೆಗಿಬೇಕು ಅಂತಿದ್ರೆ ಎರಡೇ ಮಾರ್ಗ. ಒಂದು, ಮುಸಲ್ಮಾನರು ಮೂಲತಃ ಟೆರರಿಸ್ಟ್ಗಳಲ್ಲ, ಅವ್ರು ಬೇರೆ ಬೇರೆ ಕಾರಣಕ್ಕೋಸ್ಕರ ಇದನ್ನ ಪ್ರತಿಭಟಿಸ್ತಾರೆ ಅಂತ. ಅದಕ್ಕೆ ಹೇಳಿದ್ನಲ್ಲ, ಫಿತ್ನಾ ಅನ್ನೋದನ್ನ ಅವರು ಕ್ಷೋಭೆ ಮತ್ತು ಅಶಾಂತಿ ಅಂತ ಟ್ರಾನ್ಸ್ಲೇಟ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಭಾರತದಲ್ಲಿ ಅಶಾಂತಿ ಇದೆ, ಅದಕ್ಕೋಸ್ಕರ ಪ್ರತಿಭಟಿಸ್ತಾರೆ ಅಂತ ಹೇಳಬೇಕು ಅಂತ. ಇದು ಮೊದಲನೇದು. ಇನ್ನು ಎರಡನೇದು ಅವ್ರಿಗಿರೋದು ಏನು ಅಂದ್ರೆ, ಮುಸಲ್ಮಾನರ ಹಣೆಪಟ್ಟಿ ತೆಗಿಬೇಕು ಅಂದ್ರೆ ಇರೋದು ಒಂದೇ ಮಾರ್ಗ, ಹಿಂದೂಗಳ ಮೇಲೆ ಹಣೆಪಟ್ಟಿ ಹಾಕ್ಬಿಟ್ರೆ ನೀವು ಟೆರರಿಸ್ಟ್ಗಳೇ, ಅವರು ಟೆರರಿಸ್ಟ್ಗಳೇ, ಪ್ರಾಬ್ಲಮ್ ಏನು ಅಂತ ತಿಳ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಪಿ ಚಿದಂಬರಂ ಮಾಡಿದ ಕೆಲಸವನ್ನ ಇವತ್ತಿಗೂ ಹೊತ್ಕೊಂಡು ತಿರುಗಾಡ್ತಿದ್ದೀವಿ. Thanks to Tukaram Omble. ಆ ಮನುಷ್ಯ ಏನಾದ್ರೂ ಸರಿಯಾಗಿ ಆ ಭಯೋತ್ಪಾದಕನನ್ನ ಹಿಡಿದೇ ಹೋಗಿದ್ದಿದ್ರೆ ಅವತ್ತು ಮುಂಬೈ ಬ್ಲಾಸ್ಟ್ ನಲ್ಲಿ ಅವತ್ತು ಎಲ್ಲ ಮುಂಬೈ ಬ್ಲಾಸ್ಟ್ ಮಾಡಿದ್ದು ಹಿಂದೂಗಳು ಅಂತ ಹಣೆಪಟ್ಟಿ ಕಟ್ಬಿಡ್ತಿದ್ರು. ತುಕಾರಾಮ್ ಓಂಬ್ಳೆ ತಮ್ಮ ಪ್ರಾಣ ಕೊಟ್ಟು ಹಿಂದೂಗಳ ಮಾನವನ್ನ ಉಳಿಸಿದ್ರು ಅಂತ ನನ್ಗೆ ಇವತ್ತು ಅನ್ಸತ್ತೆ.
ಸರಿ, ಗಜ್ವಾಯೆ ಹಿಂದ್ ಅನ್ನೋ ಕಾನ್ಸೆಪ್ಟ್ ಕುರಾನ್ ನಲ್ಲಿ ಇಲ್ಲೇ ಇಲ್ಲ. ಕಾಫಿರ್ ಅನ್ನೋದು ಹಿಂದೂಗಳನ್ನ ಕಲ್ಪನೆಯಲ್ಲಿ ಇಟ್ಕೊಂಡು ಆಡಿದ ಮಾತುಗಳ ಅಲ್ವೇ ಅಲ್ಲ. ಇದನ್ನ ಮಿಸ್ಇಂಟರ್ಪ್ಟ್ ಮಾಡ್ತಾ ಇರೋದು ಭಾರತದಲ್ಲಿರ್ತಕ್ಕಂತ ಯಾವುದೇ ಮದರಸಾನೂ ಅಲ್ಲ, ಅಥವಾ ಮಸ್ಜಿದ್ ನಲ್ಲಿ ಇರ್ತಾ ಇರ್ತಕ್ಕಂತ ಮುಸ್ಲಿಂ ಧಾರ್ಮಿಕ ಗುರುಗಳು ಅಲ್ಲ. ಇದು ಕಂಪ್ಲೀಟ್ ಆಗಿ ಮಿಸ್ಇಂಟರ್ಪ್ಷನ್ ಅಷ್ಟೇನೆ ಅಂತ ಹೇಳೋರು ಕೂಡ ಇದ್ದಾರೆ.
ನಾನ್ ಹೇಳ್ತೀನಲ್ಲ, ಫಿತ್ನಾ ಅನ್ನೋ ಪದವನ್ನೇ ನಿಮಗೆ ಬೇಕಾಗಿರುವಂತೆ ಟ್ರಾನ್ಸ್ಲೇಟ್ ಮಾಡ್ಕೊಂಡಿರೋ ನೀವು ಯಾವ ಫಿತ್ನಾ ಅನ್ನೋದು ಅರಾಬಿಕ್ ವರ್ಡ್ ನಲ್ಲಿ ಐಡೋಲೇಟ್ರಿ ಅಂತ ಆಗುತ್ತೋ, ಐಡೋಲೇಟ್ರಿ ಅಂತ ಆದ್ರೆ ಮೂರ್ತಿ ಪೂಜಕರು ಅಂತ ಅರ್ಥ ಮಾಡಿಕೊಂಡು ಜಗತ್ನಲ್ಲಿರುವ ಎಲ್ಲಾ ಮೂರ್ತಿ ಪೂಜಕರನ್ನ ವಧಿಸಿರಿ ಅಂತ ಕುರಾನ್ ನಲ್ಲಿ ಅವತೀರ್ಣಗೊಂಡಂತ ವಾಣಿಯೇ ಹೇಳಿ ಆಗಿದೆಯೋ ಅದನ್ನೇ ನೀವು ತಿದ್ದಿ ಅಶಾಂತಿ ಮತ್ತು ಕ್ಷೋಭೆ ಅಂತ ಟ್ರಾನ್ಸ್ಲೇಟ್ ಮಾಡಬಹುದಾದ್ರೆ ನೀವು ಯಾವ್ದನ್ನ ಬೇಕಿದ್ರು ಇಂಟರ್ಪ್ರಿಟ್ ಮಾಡಬಹುದು, ಮಿಸ್ ಇಂಟರ್ಪ್ರಿಟ್ ಮಾಡಬಹುದು.
ಏ ತಿಳ್ಕಳೆ.
ನಾನ್ ನಿಮ್ಮನ್ನ ಕೇಳೋದು ಇಷ್ಟೇ, ಯಾವ್ದ್ಯಾವ್ದು ಈ ತರ ಇಂಟರ್ಪ್ರಿಟೇಷನ್ ತಪ್ಪಾಗಿದೆ ಅಂತ ಅನ್ಸುತ್ತೋ ನಿಮಗೆ, ಹೌದು ಇದನ್ನ ಫಾಲೋ ಮಾಡಬೇಕಾಗಿಲ್ಲ, ಇದನ್ನ ಭಾರತೀಯ ಮುಸಲ್ಮಾನರು ಫಾಲೋ ಮಾಡಬೇಕಾಗಿಲ್ಲ ಅನ್ನೋದನ್ನ ನೀವು ಹೇಳ್ತೀರೋ, ನಿಮ್ಗೆ ತಾಕತ್ತಿದ್ಯಾ ಅದನ್ನ ನಿಮ್ಮ ಕುರಾನ್ನಿಂದ ಆಚೆ ತೆಗೆದು ಹಾಕ್ಲಿಕ್ಕೆ? ತೆಗೆದು ಬಿಡಿಯಲ್ಲ. ಇದನ್ನ ಭಾರತೀಯ ಹಿಂದೂಗಳು ಫಾಲೋ ಮಾಡ ಭಾರತೀಯ ಮುಸಲ್ಮಾನರು ಫಾಲೋ ಮಾಡಬೇಕು ಅಂತಿಲ್ಲ. ಇದು ಈ ದೇಶಕ್ಕೆ ಸೂಟ್ ಆಗುವಂತದ್ದಲ್ಲ. ಯಾಕೆ ಅಂತಂದ್ರೆ ಹಿಂದೂಗಳಷ್ಟು ಒಳ್ಳೆಯ ಜೊತೆಗಾರರು ಜಗತ್ನಲ್ಲಿ ಮತ್ತೆಲ್ಲೂ ಸಿಗೋದಿಲ್ಲ. ಹೀಗಾಗಿ ನಾವು ಅವರೊಂದಿಗೆ ಯುದ್ಧ ಮಾಡಬೇಕಾಗಿಲ್ಲ, ನಾವು ಜೊತೆಯಲ್ಲಿ ಹೋಗಬೇಕಾಗಿದೆ. ಅದಕ್ಕೋಸ್ಕರ ಈ ವಾಕ್ಯಗಳನ್ನ ಕುರಾನ್ನಿಂದ ತೆಗೆಯೋಣ, ಒಂದು ಅಬ್ರಿಡ್ಜ್ಡ್ ಕುರಾನ್ ಮಾಡೋಣ. ಇಡೀ ಭಾರತದಲ್ಲಿ ಎಲ್ಲ ಪಂಥಗಳು, ಮುಸ್ಲಿಂ ಪಂಥಗಳು ಇದೇ ಕುರಾನ್ ಅನ್ನ ಫಾಲೋ ಮಾಡಬೇಕು ಅಂತ ಹೇಳೋ ಧೈರ್ಯ ಇದೆಯಾ?
ನೆವರ್. ಯಾಕೆ ಧೈರ್ಯ ಇಲ್ಲ ಅಂತಂದ್ರೆ ಭಾರತದೊಳಗೆ ಅದಾಗಲೇ ಇವರ ಹೆಸರಿನಲ್ಲಿ ಯಾವ ತರ ಕಟ್ಟರ್ಪಂಥಿ ಮುಸಲ್ಮಾನರು ಬಂದಿದ್ದಾರೆ ಅಂತಂದ್ರೆ ಈ ದೇಶದಲ್ಲಿ ವಹಾಬಿಸಂ ಶುರುವಾಗಿ ಹೋಗಿದೆ, ಈ ದೇಶದಲ್ಲಿ ಸಲಫಿಸಂ ಶುರುವಾಗಿ ಹೋಗಿದೆ. ಅವ್ರು ಯಾವ ತರ ಅಗ್ರೆಸಿವ್ ಆಗಿ ಮಂಡಿಸ್ತಿದ್ದಾರೆ ಅಂತಂದ್ರೆ ವಹಾಬಿಗಳಿಗೆ ಈ ದೇಶದ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ವಹಾಬಿಗಳಿಗೆ ಮತ್ತು ಅವರ ಚಿಂತನೆಗಳಿಂದ ಬಂದಿರುವಂತ ಐಸಿಸ್ ಉಗ್ರರಿಗೆ ಅವರಿಗೆ ಭಾರತದಲ್ಲಿರುವಂತ ಶಿಯಾಗಳನ್ನ ಕಂಡ್ರೆ ಆಗೋದಿಲ್ಲ, ಅವರಿಗೆ ಭಾರತದಲ್ಲಿರುವ ಸೂಫಿಗಳನ್ನ ಕಂಡ್ರೆ ಆಗೋದಿಲ್ಲ, ಅವರಿಗೆ ಭಾರತದಲ್ಲಿರುವಂತ ಅಹಮದಿಯಾಗಳನ್ನ ಅಥವಾ ಕಾದಿಯಾನಿಗಳು ಅಂತ ಯಾರನ್ನ ಕರೀತಾರೋ ಅವರುಗಳನ್ನ ಕಂಡ್ರೆ ಆಗೋದಿಲ್ಲ. You know what, ನನಗೊಬ್ಬ ಮುಸ್ಲಿಂ ಫ್ರೆಂಡ್ ಸಿಗ್ತಾರೆ ಚಕ್ರವರ್ತಿ, ಒಬ್ಬ ಕಾದಿಯಾನಿ ಮತ್ತು ಚಕ್ರವರ್ತಿ ಇಬ್ರು ಸಿಕ್ಕಿದ್ರೆ, ಕೇಳಿಸ್ಕೊಳ್ಳಿ ಸರಿಯಾಗಿ, ಒಬ್ಬ ಕಾದಿಯಾನಿ ಅಥವಾ ಅಹಮದಿಯಾ ಮತ್ತು ಚಕ್ರವರ್ತಿ ಇಬ್ರು ಎದುರಿಗೆ ಬಂದ್ರೆ ನಾನು ಮೊದಲು ಅಹಮದಿಯಾನ್ ಕೊಲ್ತೀನಿ, ಆಮೇಲೆ ಚಕ್ರವರ್ತಿ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ. ಒಬ್ಬ ಮುಸಲ್ಮಾನ್ ಮಿತ್ರ ಹೇಳ್ತಾನೆ, ನಂಗೆ ಅಷ್ಟರ ಮಟ್ಟಿಗೆ ದ್ವೇಷ ಇದೆ ನಮ್ಗಳಿಗೆ ಅಹಮದಿಯಾಗಳ ಮೇಲೆ, ಕಾದಿಯಾನಿಗಳ ಮೇಲೆ ಅಂತ. ಆ ಮುಸಲ್ಮಾನರೊಳಗೆ ಮುಸಲ್ಮಾನರ ವಿರುದ್ಧವೇ ಯಾರು ದಿನಕ್ಕೆ ಐದು ಬಾರಿ ನಮಾಜ್ ಮಾಡ್ತಾನೋ, ಯಾರು ಕುರಾನನ್ ಫಾಲೋ ಮಾಡ್ತಾನೋ, ಯಾರು ಪ್ರಾಫೆಟ್ ಮೊಹಮ್ಮದ್ ಪೈಗಂಬರ್ನ ಒಪ್ಪಿಕೊಳ್ತಾನೋ ಅವನ ಮೇಲೆ ದ್ವೇಷ ಇದೆ ಅಂತಾದ್ರೆ ಇನ್ನು ಅವ್ರಿಗೆ ಬೇರೆಯವ್ರ ಮೇಲಿನ ಪರಿಕಲ್ಪನೆ ಹೇಗಿರ್ಬೋದು?
ಅವ್ರು ಹೇಳಿದ್ದನ್ನ ಕೇಳಿ ಒಂದು ಕ್ಷಣ ನನ್ನ ಮೈಯೆಲ್ಲ ಕಂಪಿಸ್ತು.
ಹ್ಮ್
ಹೀಗಾಗಿ ಅವರು ಅವರ ರಕ್ತಗತವಾಗಿರುವಂತ ಸಂಗತಿ, ಅದು ಕುರಾನ್ ಮೂಲಕ ಬಂದಿರುವಂತ ಈ ಸಂಗತಿ ಇದೆಯಲ್ಲ, ಇದು ಬಹಳ ಡೇಂಜರಸ್ ಆಗಿರುವಂತ ಸಂಗತಿ ಅಂತ ನನಗನ್ಸುತ್ತೆ.
ಇದಕ್ಕೆ ಮೂಲ ಕುರಾನ್ ಅಲ್ಲ, ಇದಕ್ಕೆ ಮೂಲ ಇಸ್ಲಾಂ ಧರ್ಮ ಅಲ್ಲ, ಇದೆಲ್ಲ ಕೇವಲ ರಾಡಿಕಲ್ ಮನಸ್ಥಿತಿ ಇರುವ ಕೆಲವೇ ಕೆಲ ಬೆರಳೆಣಿಕೆ ಮಂದಿಯಿಂದ ಮಾತ್ರ ಆಗ್ತಾ ಇರೋದು. ನೀವು ಕೆಲ ರಾಡಿಕಲ್ಗಳು ಮಾಡ್ತಾ ಇರುವ ಕುಕೃತ್ಯಕ್ಕೆ ಇಡೀ ಇಸ್ಲಾಂ ಧರ್ಮವನ್ನ, ಅದರಲ್ಲೂ ಭಾರತೀಯ ಮುಸಲ್ಮಾನರನ್ನ ಎಲ್ಲರನ್ನೂ ಟೆರರಿಸ್ಟ್ ಅನ್ನೋ ರೀತಿಯಲ್ಲಿ ನೋಡಬಾರ್ದು ವಾದ.
ಆಯ್ತು, ರ್ಯಾಡಿಕಲ್ಗಳು ಯಾರು? ಆಯ್ತು, ಯಾರಿಗೆ ಓದು ಬರಹ ಗೊತ್ತಿಲ್ವೋ, ಯಾರು ಬೀದಿ ಬದಿಯಲ್ಲಿ ಯಾವಾಗ್ಲೂ ಇರ್ತಾನೋ ಅವನನ್ನು ಕರ್ಕೊಂಡು ಹೋದ್ರು, ಬ್ರೈನ್ ವಾಶ್ ಮಾಡಿದ್ರು, ಅವನಿಗೊಂದು ಏನು ಟೈಮರ್ ಫಿಕ್ಸ್ ಮಾಡಿದ್ರು, ಬಾಂಬ್ ತಗೊಂಡು ಉಡಾಯಿಸು ಅಂತ ಒಪ್ಕೊಳ್ತೀನಿ ನಾನು. ಅವನಿಗೇನು ಗೊತ್ತಿಲ್ಲ, ಅಧ್ಯಯನ ಇಲ್ಲ. ಯಾರ್ರೀ ರ್ಯಾಡಿಕಲ್ಲು? ಒಸಾಮಾ ಬಿನ್ ಲ್ಯಾಡನ್, ಅವನು ಎಂ ಬಿ ಎ ಗ್ರಾಜುಯೇಟ್, ಅವನ್ ರ್ಯಾಡಿಕಲ್ಲ? ಉಮರ್ ನಬಿ ಡಾಕ್ಟರ್, ಅವನ್ ರ್ಯಾಡಿಕಲ್ಲ? ಶಹೀನ್ ಆ ಲೇಡಿ ಡಾಕ್ಟರ್, ಆಕೆ ರ್ಯಾಡಿಕಲ್ಲ? ಯಾರು ಇಂಜಿನಿಯರ್ಗಳು ಅನೇಕರು, ಎಲ್ಲೋ ಗ್ಲಾಸ್ಗೋದಲ್ಲಿ ಸಿಕ್ಕಾಕೊಂಡಂತ ಒಬ್ಬ ಡಾಕ್ಟರ್ ರ್ಯಾಡಿಕಲ್ಲ? ಆತನಿಗೆ ಆತ ದಡ್ಡನ? ಅಂದ್ರೆ ಅತ್ಯಂತ ಬುದ್ಧಿವಂತರು ಇಂಜಿನಿಯರ್ಗಳಾದ ನಂತರ, ಡಾಕ್ಟರ್ಗಳಾದ ನಂತರ ಅವರು ಕುರಾನ್ನಲ್ಲಿರುವಂತ ಈ ಮೂಲಭೂತವಾದವನ್ನ ಯಾವುದನ್ನ ಈ ಬುದ್ಧಿವಂತರೆಲ್ಲ ಇಲ್ಲಿ ನಿಂತ್ಕೊಂಡು ಅದನ್ನ ಭಾರತೀಯ ಮುಸಲ್ಮಾನರು ಫಾಲೋ ಮಾಡಬಾರ್ದು ಅಂತ ಹೇಳ್ತಾರೋ ಅದನ್ನ ಫಾಲೋ ಮಾಡುವಂತ ಆ ಜನ ಅವರು ದಡ್ಡರನ್ಬೇಕೋ ಬುದ್ಧಿವಂತರನ್ಬೇಕೋ? ಬುದ್ಧಿವಂತರನ್ನು ಕೂಡ ನಿಮ್ಮ ಪುಸ್ತಕ ರ್ಯಾಡಿಕಲ್ ಆಗಿ ಕನ್ವರ್ಟ್ ಮಾಡುತ್ತೆ ಅಂತಂದ್ರೆ I wonder. ಹಿಂದೂಗಳಲ್ಲಿ ಬುದ್ಧಿವಂತರಾಗ್ತಾ ಇದ್ದಂತೆ ದೇವಸ್ಥಾನಕ್ಕೆ ಹೋಗೋದು ಕಡಿಮೆ ಮಾಡ್ತಾರೆ. ಹಿಂದೂಗಳಲ್ಲಿ ಬುದ್ಧಿವಂತರು ಇನ್ the sense college ಹೋದಂತೆ ಅವ್ರು ನಿಧಾನವಾಗಿ ಕಡಿಮೆ ಮಾಡ್ತಾರೆ. ಹಿಂದೂಗಳು ಡಾಕ್ಟರ್ಗಳಾದ್ರೆ ಏ ನಾವು ದೇವ್ ನಮ್ಮ ನಮ್ಮ ಹಾಸ್ಪಿಟಲ್ಗಳಲ್ಲಿ ದೇವರ ಫೋಟೋ ಇಟ್ಕೋಬಾರ್ದು ಅಂತ ಹೇಳುವಂತ ಅನೇಕ ಜನರನ್ನು ನೋಡಿದ್ದೀನಿ. ಅವನು ಇಂಜಿನಿಯರ್ ಆದ್ರೆ ಧರ್ಮದ ಕುರಿತಂತೆ, ನಮ್ಮ ಧರ್ಮ ಗ್ರಂಥಗಳ ಕುರಿತಂತೆ ಪ್ರಶ್ನೆ ಕೇಳ್ತಾನೆ. ಆದ್ರೆ ಇಸ್ಲಾಂನಲ್ಲಿ ಡಾಕ್ಟರ್ ಆದ್ರೆ ಭಯೋತ್ಪಾದಕನಾಗ್ತಾನೆ.
Hello, A ಸುಸ್ಮಿ, ಕೇಳಿಸ್ಕೊ.
ಕಾಶ್ಮೀರದಿಂದ ಬಂದಿರೋರು ಅಲ್ಫಲಾದಲ್ಲಿರುವಂತವರೆಲ್ಲ ಏನೇನು ಮಾಡ್ತಾರೆ ಅನ್ನುವಂಥದ್ರ ವರದಿಗಳು ಬರ್ತಾ ಇವೆ. ಮತ್ತದಕ್ಕೆ ಪೊಲಿಟಿಕಲ್ ಸಪೋರ್ಟ್ ಯಾರದ್ದು? ಇದೇ ಕಾಂಗ್ರೆಸ್ನವ್ರದ್ದು. ಭೂಪಿಂದರ್ ಹುಡ್ಡ ಎಪ್ಪತ್ತು ಎಕರೆ ಜಮೀನನ್ನ ಕೊಡ್ತಾನೆ. ಯಾರಿಗೆ ಕೊಡ್ತಾನೆ? ಯಾವ ಸಾದಿಕ್ ಜೈಲ್ನಲ್ಲಿದ್ದು ಬಂದಿದ್ನೋ ಅವನಿಗೆ ಎಪ್ಪತ್ತು ಎಕರೆ ಜಮೀನ್ ಕೊಡ್ಲಾಗುತ್ತೆ. ಅವರಿಗೆ ಅರವತ್ತೈದು ಕೋಟಿ ರೂಪಾಯಿ ಅನುದಾನವನ್ನ ಕೊಟ್ಟು ಅವ್ರಿಗೆ ಇಡೀ ಯೂನಿವರ್ಸಿಟಿಯನ್ನು ರನ್ ಮಾಡ್ಲಿಕ್ಕೆ ಬೇಕಾಗಿರುವಂತ ವ್ಯವಸ್ಥೆ ಮಾಡಿ ಕೊಡ್ಲಾಗುತ್ತೆ. ಆತ ನಾನೂರ ಐವತ್ತು ಕೋಟಿ ರೂಪಾಯಿ ಫ್ರಾಡ್ ಮಾಡಿ ಇಡೀ ಯೂನಿವರ್ಸಿಟಿಯಲ್ಲಿ ಹಣವನ್ನ ಗಳಿಸ್ಕೊಂಡಿಟ್ಕೊಳ್ತಾನೆ. ಯಾರ ಕಣ್ಣಿಗೂ ಬೀಳೋದಿಲ್ವಾ? ಏನಾದ್ರೂ ದೆಹಲಿಯಲ್ಲಿ ಆ ಬಾಂಬ್ ಬ್ಲಾಸ್ಟ್ ಆಗುವಂತಹ ಪ್ರಕ್ರಿಯೆ ಗೊತ್ತಾಗಿರ್ಲಿಲ್ಲ ಅಂತಂದಿದ್ರೆ ಅಲ್ಫಲಾ ಯೂನಿವರ್ಸಿಟಿನ ತಲೆ ಮೇಲೆ ಇಟ್ಕೊಂಡು ಇದೇ ಮೀಡಿಯಾದವ್ರು ಕೂತ್ಕೊಂಡು ಕುಣಿದಾಡಿರ್ತಿದ್ರು, ಎಂತ ಅದ್ಭುತವಾಗಿರುವಂತ ಇಸ್ಲಾಮಿಕ್ ಯೂನಿವರ್ಸಿಟಿ ಅಂತ. Don't you think ಇಡೀ ಮುಸಲ್ಮಾನರು, ನಾನು ಹಿಂದೂಗಳ ಬಗ್ಗೆ ಮಾತನಾಡ್ತಿಲ್ಲ, ಮುಸಲ್ಮಾನರೇ ಯೋಚನೆ ಮಾಡಬೇಕು ಏನ್ ಪರಿಸ್ಥಿತಿ ಇದು. ನಾನು ಮುಸಲ್ಮಾನರ ಬಗ್ಗೆ ಮಾತನಾಡಿದ್ರೆ ನೀವ್ ಹೇಳ್ಬೋದು ಚಕ್ರವರ್ತಿ ಮತಾಂಧ, ಚಕ್ರವರ್ತಿ ಹಿಂದುತ್ವವಾದಿ ಅಂತ ಕರಿಬಹುದು. ಆದ್ರೆ ನಾನ್ ಮಾತಾಡದೆ ಹೋದ್ರೆ ನೀವು ಮಾತಾಡಲ್ವಲ್ಲ, ನೀವು ಬಾಯಿ ಮುಚ್ಕೊಂಡಿರ್ತೀರಲ್ಲ. ಎಷ್ಟು ಜನ ಮುಸಲ್ಮಾನರು ಬೀದಿಗೆ ಬಂದು ಅಲ್ಫಲಾ ಯೂನಿವರ್ಸಿಟಿ ವಿರುದ್ಧ ಹೋರಾಟ ಮಾಡಿದಾರೆ ಹೇಳಿ? ನೀವು ಎಲ್ ಟಿ ಟಿ ಎನ ಹಿಂದೂಗಳು ಅಂತ ಕರಿತೀರ, ಆರೋಪ ಮಾಡ್ತೀರಿ ನಮ್ಗೆ. ಎಲ್ ಟಿ ಟಿ ಎ ವಿರುದ್ಧ ಹೋರಾಟ ಮಾಡೋದು ಹಿಂದೂಗಳೇ. ನೀವು ನಕ್ಸಲ್ರನ್ನ ಹಿಂದೂಗಳು ಅಂತ ಕರಿತೀರಿ, ನಕ್ಸಲ್ರ ವಿರೋಧಕ್ಕೆ ನಿಂತಿರೋನು ಇದೇ ಹಿಂದುತ್ವವಾದಿ ಚಕ್ರವರ್ತಿ. ಆದ್ರೆ ಎಷ್ಟು ಜನ ಮುಸಲ್ಮಾನರನ್ನ ನನ್ನಂತೆ ಇಷ್ಟೇ ಅಗ್ರೆಸಿವ್ ಆಗಿ ನೀವು ಮುಸಲ್ಮಾನರ ಈ ಭಯೋತ್ಪಾದಕ ಸಂಘಟನೆಗಳ ವಿರುದ್ಧ ಹೋರಾಟ ಮಾಡುವಂತವ್ರನ್ನ ತೋರಿಸ್ತೀರಿ ಹೇಳಿ?
ಖಂಡಿಸ್ತೀವಿ. ನಾವು ಪ್ರತಿ ಬಾರಿ ಕೂಡ ಶುಕ್ರವಾರ ನಮಾಜ್ಗಿಂತ ಮುಂಚೆ ಇದನ್ನೇ ತಿಳಿಸ್ತೇವೆ. ಅದರಲ್ಲೂ ಭಾರತದಂತ ನೆಲದಲ್ಲಿದ್ದ ಸಂದರ್ಭದಲ್ಲಿ ಕೋಮು ಸೌಹಾರ್ದತೆ ನಮಗ್ ಅನಿವಾರ್ಯ. ನಾವೆಲ್ಲರೂ ಕೂಡ ಸಹೋ ಸಹೋದರತ್ವವನ್ನೇ ಪ್ರತಿಪಾದಿಸ್ಕೊಂಡು ನಾವು ಬದುಕಬೇಕು ಅಂತ ಹೇಳಿ ಪ್ರತಿ ಶುಕ್ರವಾರವೂ ಕೂಡ ನಾವು ಪ್ರತಿಪಾದಿಸ್ತೀವಿ, ಹೇಳ್ಕೊಡ್ತೀವಿ. ಅದನ್ನು ಕೇಳಿಸ್ಕೊಳ್ಳೋರು ಕಿವಿ ಮುಚ್ಕೊಂಡ್ರೆ ನಾವೇನ್ ಮಾಡೋದು? ಇದೇ ವೇದಿಕೆಯಲ್ಲಿ ನಿಂತು ಧರ್ಮ ಮುಖಂಡರೊಬ್ಬರು, ಧಾರ್ಮಿಕ ಮುಖಂಡರೊಬ್ಬರು ಹೇಳಿದ ಮಾತಿದು.
ಅಂದ್ರೆ ನೀವು ಸೋತ್ರಿ ಅಂತ ಒಪ್ಕೊಳ್ಳಿ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.